ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ನಿಮ್ಮೆಲ್ಲರಿಗೂ. Welcome to drive in kitchen. Drive in ಕಿಚನ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಹಾಗೆಯೇ ಮೊದಲೇದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ತಮ್ಮೆಲ್ಲರಿಗೂ Drive in kitchen ಅಂತ ಮತ್ತು ನನ್ನ ಕಡೆಯಿಂದ ನಿಮಗೆ ಪ್ರೀತಿಯ ಧನ್ಯವಾದ. ವೀಕ್ಷಕರೇ ಬನ್ನಿ, ಹಾಗಿದ್ರೆ ಇವತ್ತಿನ ಸ್ಪೆಷಲ್ recipe ಏನು ಅಂತ ನೋಡ್ಕೊಂಬರೋಣ. ಖಂಡಿತವಾಗ್ಲೂ ನಾನಾ ಥರದ ವಿಧಾನದಲ್ಲಿ ವೀಕ್ಷಕರೇ ನೀವು ಕೂಡ ಪಡ್ಡನ್ನು ಮಾಡ್ಕೊಂಡಿರ್ತೀರ. ಇವತ್ತು Drive in ಕಿಚನಲ್ಲಿ ಸ್ಪೆಷಲಾಗಿ ಸ್ವಲ್ಪ ವೀಕ್ಷಕರೇ ಕೆಲವರು ಮಾಡ್ಕೊಂಡಿರ್ತಾರೆ, ಇನ್ನು ಕೆಲವರು ಹೊಸದಾಗಿ ಅಡುಗೆ ಕೆಲವರು ಒಂದ್ಸರಿ ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ. ಸ್ವಲ್ಪ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ಮು ಹಸಿಮೆಣಸಿನಕಾಯಿನ ಪಡ್ಡಿನ ಹಿಟ್ಟಲ್ಲಿ ಆ್ಯಡ್ ಮಾಡ್ಕೊಂಡು ಮಾಡಿ. ವೀಕ್ಷಕರೇ ಇದೇ ಮೊದಲೇ ಸಾರಿ ನೀವೇನಾದರೂ Drive in ಕಿಚನ್ಗೆ ಭೇಟಿ ನೀಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ವೀಕ್ಷಕರೇ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ವೀಕ್ಷಕರೇ ಜೀರಿಗೆ, ಸ್ವಲ್ಪ ರುಚಿಗೆ ಬೆಲ್ಲ, ಹಾಗೆ ಕರಿಬೇವಿನ ಎಲೆಗಳು, ಒಂದು ಎರಡು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೇನೆ ಖಾರದ ಅನುಗುಣವಾಗಿ. ಹಾಗೆಯೇ ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ಹುರ್ಕಡ್ಲೆ ಬೇಳೆನ ತೊಗೊಂಡಿದ್ದೇನೆ ವೀಕ್ಷಕರೇ. ಇದು ರೆಡಿಮೇಡ್ ಹಿಟ್ಟು ವೀಕ್ಷಕರೇ. ಮೊದಲನೇ ಹಿಟ್ಟನ್ನು ನಾನು ಕಲಿಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಈ ದೋಸೆ ಹಿಟ್ಟಾಗಲಿ ಅಥವಾ ಪಡ್ಡಿನ ಹಿಟ್ಟಾಗಲಿ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿನ ಈ ಥರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಚಟ್ನಿ ಮಾಡೋಕ್ಕೆ ವೀಕ್ಷಕರೇ ಚಿಕ್ಕದೊಂದು ಜಾರಿಗೆ ಸ್ವಲ್ಪ ಹುರ್ಕಡ್ಲೆ ಬೇಳೆ, ಹಾಗೆ ವೀಕ್ಷಕರೇ ಕೊಬ್ಬರಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆಗಳು ಮತ್ತು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ಅದರ ಜೊತೆ ಜೊತೆಗೆ ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೆ. ರುಚಿ ಅನುಗುಣವಾಗಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ನೋಡಿಕೊಂಡು ನಿಮ್ಮ ರುಚಿ ಅನುಗುಣವಾಗಿ. ಹಾಗೆ ಕೊನೆಯದಾಗಿ ನೀರನ್ನು ಆ್ಯಡ್ ಮಾಡಿಕೊಂಡು ವೀಕ್ಷಕರೇ ನೋಡಿ ಈ ಥರ ಪೇಸ್ಟ್ ಆಗಿರಬೇಕು, ಚೆನ್ನಾಗಿರುತ್ತೆ. ಇಷ್ಟೇ ಸಾಫ್ಟ್ ಆಗಿರಲಿ ವೀಕ್ಷಕರೇ, ಜಾಸ್ತಿ ಗಟ್ಟಿ ಗಟ್ಟಿನೂ ಬೇಡ, ನೀರು ನೀರು ಬೇಡ, ನೋಡಿಕೊಂಡು ಈ ಥರ ರುಬ್ಕೊಳ್ಳಿ. ಈಗ ಫೈನಲ್ ಆಗಿ ಸ್ಟವ್ ಮೇಲೆ ವೀಕ್ಷಕರೇ ಪಡ್ ಮಾಡೋ ಹಂಚನ್ನು ಇಟ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲನ್ನು ಅಪ್ಲೈ ಮಾಡ್ತಾಯಿದ್ದೇನೆ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ವೀಕ್ಷಕರೇ ಹಂಚು ಕಾಯೋದು. ನಿಧಾನವಾಗಿ ಹಿಟ್ಟನ್ನು ಅಪ್ಲೈ ಮಾಡಿ. ಹೇಗೆಂದರೆ ಇದನ್ನು ನಾವು ಜಾಸ್ತಿ ಹೈ ಫ್ಲೇಮಲ್ಲಿಟ್ಟು ಮಾಡಿದ್ರೆ paddu ನಿಜವಾಗ್ಲೂ ಬರಲ್ಲ, ಸೀದು ಹೋಗ್ಬಿಡುತ್ತೆ. ನೋಡಿ ಈ ಥರ ಪಡ್ಡನ್ನು ಚೆನ್ನಾಗಿ ಕ್ಲೋಸ್ ಮಾಡಿ ವೀಕ್ಷಕರೇ ಸರಿಯಾಗಿ ಒಂದು ಎರಡು ಅಥವಾ ಮೂರು ನಿಮಿಷ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ನೋಡಿ ಈ ಥರ ಸಾಫ್ಟಾಗಿ ವೀಕ್ಷಕರೇ ಇದನ್ನು ಮತ್ತೆ ಟರ್ನ್ ಮಾಡ್ಕೊಬೇಕು. ಹಾಗೆಯೇ ಇದನ್ನು ಕೂಡ ಟರ್ನ್ ಮಾಡ್ಕೊಂಡು ಆದಮೇಲೆ ವೀಕ್ಷಕರೇ ಸರಿಯಾಗಿ ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಬೆಂದಾದಮೇಲೆ ವೀಕ್ಷಕರೇ ಇದನ್ನು ಸಪ್ರೇಟಾಗಿ ಮತ್ತೆ ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೇವೆ. ಖಂಡಿತ ಹೊಸದಾಗಿ ಅಡುಗೆ ಕಲಿಯೋರು ಒಂದು ಸಾರಿ ಈ ಥರ ಇನ್ಸ್ಟೆಂಟಾಗಿ ಸ್ವಲ್ಪ ಅದರ ಜೊತೆ ಈ ಥರ ತರಕಾರಿ ಆಗಿರಲಿ, ಹಾಗೆಯೇ ಅಥವಾ ಸೊಪ್ಪು ವೀಕ್ಷಕರೇ ಸಬ್ಬಸಿಗೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದನ್ನು ಕೂಡ ಮಾಡಿಕೊಂಡು ಟೇಸ್ಟ್ ಮಾಡೋಣ.
ನೋಡಿ ವೀಕ್ಷಕರೇ, ಮತ್ತು ಸೆಕೆಂಡ್ ಟೈಮ್ ಕೂಡ ಅಷ್ಟೇ ಪಡ್ಡನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಖಂಡಿತ ಒಳ್ಳೆ ಟೇಸ್ಟ್ ಬರುತ್ತೆ. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಫೈನಲ್ಲಾಗಿ ನಾವು ಬೇಯಿಸ್ಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೀವಿ ವೀಕ್ಷಕರೇ. ಈಗ ನಾವು ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡೋಣ ಬನ್ನಿ. ನೋಡಿ ವೀಕ್ಷಕರೇ, ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಖಂಡಿತ ಇನ್ಯಾಕೆ ತಡ ಮಾಡ್ತೀರಾ? ಹಾಗಿದ್ರೆ ನೀವು ಕೂಡ ಒಂದು ಸಾರಿ ಈ ಥರ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಕೊಬ್ಬರಿ ಚಟ್ನಿ ಆಗಿರಲಿ ವೀಕ್ಷಕರೇ, ಇಲ್ಲಾಂದರೆ ಶೇಂಗಾ ಕಾಳು ಅಂದರೆ ಕಡಲೆ ಬೀಜದ ಚಟ್ನಿ ಕೂಡ ಮಾಡ್ಕೊಂಡು ಟೇಸ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ಅತಿ ಹೆಚ್ಚಿನ ರೆಸಿಪಿಗಳನ್ನು ನಿಮಗೋಸ್ಕರ ನಾವಿನ್ನು Drive in ಕಿಚನಲ್ಲಿ ಅಪ್ಲೋಡ್ ಮಾಡೇ ಮಾಡ್ತೇವೆ. ಹಾಗಾಗಿ ನಿಮ್ಮ ಸಹಕಾರ ಸಪೋರ್ಟು ತುಂಬಾ ಮುಖ್ಯ. ವೀಕ್ಷಕರೇ, Drive in ಕಿಚನನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ Drive in ಕಿಚನಿಂದ ಮತ್ತು ನನ್ನ ಕಡೆಯಿಂದ ನಿಮಗೆ ಪ್ರೀತಿಯ ಧನ್ಯವಾದ.